ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಏನು ಮಾಡ್ಬೇಕಂತ ಕೇಸಂದ್ರ ಅನ್ನೋದ್ರಿಗೆ ಇವತ್ತು ನಮ್ಮ ಮನೆ ಪೇಂಟಿಂದದು ಎಲ್ಲ ಮಾಡ್ಬೇಕಂತ ತೆಗ್ದಿದ್ದೇವೆ ರೀ. ನೋಡಿರಿ, ಎಲ್ಲನೂ ಖಾಲಿ ಮಾಡಿಟ್ಟೇವಿ. ಈಗ 2 ದಿನ ಐತ್ರಿ ಪೇಂಟ್ ಮಾಡಕತ್ತು, ಎಲ್ಲ ತೆಗೆದೇವಿ. ಮ್ಯಾಲಿಂದದೆಲ್ಲ ಖಾಲಿ ಮಾಡಿಟ್ಟೇವಿ ನೋಡಿರಿ, ಪೇಂಟರ್ ಬರ್ತಾರಂತೇಳಿ. ಒಟ್ಟು ನಾನು ಬಟ್ಟೆ ಅದು ತೆಗೆದ್ರಾಯ್ತು ಅಂತೇಳಿ ಇಷ್ಟ ಖಾಲಿ ಮಾಡತ್ತೀನಿ. ಮುಂಜಾನೆನೇ ಹುಡುಗರು ಸಾಲಿಗೆ ಹೋಗೋದು ಮಾಡೋದು ಮಾಡ್ತಾರೆ ಅಂತೇಳಿ. ನೋಡ್ರಿ, ನಮ್ಮ ಮನೆಯವರು ಹುಡುಗರಿಗೆ ಕವರ್ ಹಾಕ್ಕೊಡತ್ತಾರ. ನಾನು ನಾಷ್ಟ ರೆಡಿ ಮಾಡಿದೇನೆ ರೀ. ಎಲ್ಲ ಅವರು ಸಾಲಿಗೆ ಹೋಗ್ಲಿಕ್ಕೆ ರೆಡಿ ಆಗ್ಲಕತ್ತಿದ್ರು. ನೋಡಿರಿ, ಎಲ್ಲ ಮ್ಯಾಗಿಂದೆಲ್ಲ ನೆಂಟೆಲ್ಲ ಖಾಲಿ ಮಾಡಿ ಕೊಟ್ಟೀನಿ. ಇದು ನಿನ್ನೆನೇ ಎಲ್ಲ ಪೇಂಟ್ ಆಗ ನಾನು ಅಷ್ಟು ಅರ್ಧಕ್ಕರ್ಧ ಒಟ್ಟು ಬಾಂಡೆ ಉಟ್ಕೊಂಡಿದ್ದೇನೆ ರೀ. ಮ್ಯಾಲಿನ ಡಬ್ಬಿ ಅದು ಅಷ್ಟೇ ಉಳ್ದಿದ್ದು, ನಾ ಕೆಳಗಡೆ ಇಲ್ಲೇ ಇಟ್ಟುಬಿಟ್ಟಿದ್ದೇನೆ ರೀ. ಅವು ತೆಳಗೆ ಖಾನೆ ಸಲೀಸು. ನೋಡ್ರಿ, ನಾನು ಇವತ್ತು ನಾಷ್ಟಕ್ಕೆ ಏನು ಮಾಡಬೇಕು ಏನು ಮಾಡ್ಬೇಕು ಅನ್ಕೋತೇನೆ. ಹುಡುಗ್ರಿಗೆ ಕೇಳ್ದನ್ರಿ ನಾ ಮಸಾಲೆ ರೈಸ್ ಮಾಡ್ಲೇನು ಅಂತೇಳಿ. ಆಮ ಮಾಡು, ಯಾಕರ್ಲಾಕತ್ತಂದ್ರೆ ಬರ್ರಿ ಮಸಾಲೆ ರೈಸ್ ಮಾಡೋಣತ. ಏನು ಈಜಿ ಅದ್ರಿ ಮಸಾಲೆ ರೈಸ್ ಮಾಡೋದೇನು ಭಾಳ ಮಾಡಿದವ್ರಿಗೆ ಏನು ಹೆವಿ ಇಲ್ಲ. ಬರ್ರಿ, ನಾ ಆಚೆ ಕಡೆ ನೀರು ಬಿಸಿ ಇಟ್ಕೊಂಡೇನಿ. ಈಗಿಟ್ಟ ಎಣ್ಣೆ ಹಾಕ್ಕೊಂಡು ಜೀರಿಗೆ ಸಾಸಿವೆ ಹಾಕೋತೀನಿ ರೀ. ಜೀರಿಗೆ ಸಾಸಿವೆ ಹಾಕ್ಕೊಂಡೀನಿ. ಒಂದಿವ್ಸ ಚಕ್ಕಿ ಲವಂಗ ಹಾಕೋತೇನೆ ರೀ. ನೋಡಿರಿ, ಚಕ್ಕಿ ಲವಂಗ ನಮ್ಮ ಹುಡುಗರು ದಿನ ನನ್ನ ಜುನ ಜುನ ಅಂತ ಮಮ್ಮಿ ಹಾಕಬೇಡ ಅಂತಾರೆ. ಆದ್ರೆ ಸ್ವಲ್ಪ ಹಾಕೀನಿ ರೀ ನಾನು. ಒಂದಿಟ್ಟು ಏಲಕ್ಕಿ ಇಟ್ಟು ಹಾಕೀನಿ ರೀ. ಒಂದಿಷ್ಟು ಕರಿಬೇವು ಕೊತ್ತಂಬರಿ ಇಟ್ಟು ಹಾಕ್ಬೇಕಂತೇಳಿ ಇಟ್ಕೊಕತ್ತೀನಿ. ಇಷ್ಟು ನೋಡ್ರಿ, ಒಂದಿಟ್ಟು ಪತ್ರಿ ಒಂದಿಟ್ಟು ಕರಿಬೇವು ಹಾಕಂಬ್ರತ್ತ. ಎಣ್ಣೆ ಕಾದು ನೋಡ್ರಿ ಹೊತ್ತೈತಿ. ನಾನು ಅಕ್ಕಿ ತೊಳೆದಿಟ್ಕೋಬೇಕಂತ ಹಾಕಕತ್ತೀನಿ ಹಾಗೆ. ನೋಡ್ರಿ, ಒಂದಿಟ್ಟು ಕರಿಬೇವು ನಾನು ಪತ್ರಿ ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕಂಬ್ರತ್ತ. ಅಂದ್ರೆ ಜಾಸ್ತಿ ಉಳ್ಳಾಗಡ್ಡಿ ಟಮಾಟಿ ಮೆಣ್ಸಿನ್ಕಾಯಿ ಆಯ್ತಂದ್ರೆ ರೈಸ್ ಸಹಿ ಆತಂತೇಳಿ ನಾನು ಜಾಸ್ತಿ ಹೋಳು ಇಟ್ಕೊಂಡೀನಿ ರೀ. ಎಷ್ಟು ಬೇಕಷ್ಟು ಹೋಳು ಇಟ್ಕೊಂಡಿದ್ನ. ಎಲ್ಲ ನೋಡ್ರಿ, ಇವು ಚೆಂದಾಗಿ ಫ್ರೈ ಮಾಡೋಣತ್ತ. ಇದರಲ್ಲೇ ಕಡಲೆಬೇಳೆ ಅದು ಹಾಕಿದ್ರೆ ಸರಿ ಆಗ್ತದೆ ರೀ. ನಮ್ಮ ಹುಡುಗರು ಹಲ್ಲಾಗ ಕಚ್ಚಂತ ಅಂಥವು ಬ್ಯಾಡ್ರಿ ಮಮ್ಮಿ ಅಂತಾರೆ, ಅದಕ್ಕೆ ಬಿಡ್ತೀನಿ. ನೋಡಿರಿ, ಇಷ್ಟು ಅದು ಉಳ್ಳಾಗಡ್ಡಿ ಹಾಕ್ಕೊಂಡಿದ್ದ ನಂತರ ನಾ ಟಮಾಟಿ ಹಾಕ್ಕೊಂಡೀನಿ. ಟಮಾಟಿ ಹಾಕ್ಕೊಂಡಿಂದ ಎಲ್ಲ ಫ್ರೈ ಮಾಡೋದು. ಫ್ರೈ ಆದ ನಂತರನೇ ನಾನು ಮೆಣ್ಸಿನ್ಕಾಯಿ ಅಷ್ಟು ಹಾಕ್ಕೋತೀನಿ.
ಮೆಣ್ಸಿನ್ಕಾಯಿ ಎಷ್ಟು ಖಾರ ತಿನ್ನೋರಾದ್ರೆ ಜಾಸ್ತಿ ಹಾಕೋಬೋದು, ಖಾರ ತಿನ್ಲಾರ್ದವ್ರಾದ್ರೆ ಸ್ವಲ್ಪ ಹಾಕೋಬೋದು. ನೋಡಿ ಅವ್ರ ತಕ್ಕಂಗೆ ಹಾಕೊಳ್ಳೋದ್ರಿ. ಕೆಲವೊಬ್ರು ಖಾರ ತಿಂತಾರೆ, ಕೆಲವೊಬ್ರು ಖಾರ ತಿನ್ನೋಂಗಿಲ್ಲ. ನಾನು ಎಷ್ಟು ಸ್ವಲ್ಪ ನೋಡಿ ಹಾಕೊಂಡೇನಿ ರೀ. ಒಂದೊಂದು ಮೆಣ್ಸಿನ್ಕಾಯಿ ಖಾರ ಇರ್ತಾವೆ, ಒಂದೊಂದು ಖಾರ ಇರೋಂಗಿಲ್ಲ. ನಾನು ಎಣ್ಣೆ ಸ್ವಲ್ಪ ಅಂತ ಹೇಳಿ ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ನೋಡಿರಿ. ಇದೆಲ್ಲ ಚಂದಾಗಿ ಉಮ್ಗದೈತಿ ನೋಡಿರಿ. ಎಲ್ಲ ನಾನು ಉಮ್ಗಾದ ನಂತರ ಅಕ್ಕಿ ತೊಳೆದಿಟ್ಕೊಂಡೀನಿ, ಅಕ್ಕಿ ಹಾಕೊಳಕತ್ತೀನಿ. ನಿಮ್ಗೆ ಎಷ್ಟು ಅಡುಗೆ ಆಗ್ತದ ಅಷ್ಟು ನೋಡಿ ಅಕ್ಕಿ ಹಾಕ್ಕೊಳ್ಳೋದ್ರಿ. ನಾನು ತೊಳೆದಿಟ್ಕೊಂಡಿದ್ನಲ್ಲ ರೀ, ಏನು ಒಗ್ಗರಣೆ ಹಾಕಿದ್ದೆ ಅದ್ರಾಗೆಲ್ಲ ಹಾಕಿ ಸ್ವಲ್ಪ ಚಂದಾಗಿ ತಿರುವುದೇವಂದ್ರೆ ಅಂದ್ರೆ ಫ್ರೈ ಆತ. ಸ್ವಲ್ಪ ಅಕ್ಕಿ ಎಣ್ಣೆಗೆ ಒಂದು ಉಮ್ಗೈದು ಅಂದ್ರೆ ಚಂದ ಆಗ್ತದೆ ರೀ. ಉದುರು ಜಾಸ್ತಿ ನಮ್ಮ ಹುಡುಗರು ಉದುರು ಇಷ್ಟಪಡಲ್ಲ ರೀ. ನಾನು ಸ್ವಲ್ಪ ಮೆತ್ತಗೆ ಆಗಲಂಗೆ ಅಂಥೇಳಿ ನೀರು ಹೆಚ್ಚು ಕಡಿಮೆ ಹಾಕಿರ್ತೀನಿ ನೋಡಿರಿ. ಇಷ್ಟೇನು ಹಾಕಿರ್ತೀವಲ್ಲ ರೀ, ನೀರು ಕಡಿಮೆ ಹಾಕಬೇಕು. ನಾವು ಒಂದು ಗ್ಲಾಸ್ ಅಕ್ಕಿ ಇಟ್ಟಿದ್ದೇವಂದ್ರೆ 2.5 ಗ್ಲಾಸ, 2 ಗ್ಲಾಸ್ ನೀರು ಹಾಕ್ಬೇಕು. ಬರೀ ರುಚಿಗೆ ತಕ್ಕಟ್ಟು ಉಪ್ಪು ಹಾಕೊಂಬ್ರತ್ತ. ಉಪ್ಪು ಹಾಕಿದ ನಂತರ ನಾನು ಚೆಂದಾಗಿ ತಿರುಗ್ಕೊಳ್ಳೋದ್ರಿ, ಅದು ಮಿಕ್ಸ್ ಆಗಂಗೆ. ಅಕ್ಕಿ ಹೆಂಗೆ ಅದ್ರಾಗ ಎಣ್ಣೆಗೆ ಹುರ್ಕೊತೀವಿ ಹಂಗೆ ಚಂದ ಆಗ್ತದೆ ರೀ. ನಾನು ಆಚೆ ಕಡೆ ಹಂಗೆ ನೀರು ಬಿಸಿ ಕಾಯಕ್ಕಿಟ್ಟಿದ್ದೆ. ಹುಡುಗ್ರಿಗೆ ಸಾಲಿ ಟೈಮ್ ಆಗುತ್ತೆ ಮಮ್ಮಿ ಅಲ್ಲಕತ್ತರು. ಹಾಗೆ ಆ ಕಡೆ ನೀರು ಬಿಸಿ ಇಟ್ಟು ಈ ಕಡೆ ಒಗ್ಗರಣೆ ಹಾಕೀನಿ ರೀ. ಈಗ ನೀರನ್ನು ಕಾದವ, ಅವಿಟ್ಟು ಹಾಕ್ತೀನಿ ರೀ. ಅರ್ಶಿನ ಹಾಕ್ಬೇಡ ಮಮ್ಮಿ, ಹಂಗೆ ಮಾಡತ್ತನ ಮತ್ತು ನಾ ಕಲರ್ ಹಾಕಿದ್ರೆ ಐತೆ ಹೇಳಿ ಅರ್ಶಿಣನ ಹಾಕಿಲ್ಲ ರೀ, ಕಲರ್ನ ಹಾಕಿದ್ದಿಲ್ಲ ಅದ್ರಾಗ. ಹಾಗೆ ವೈಟ್ ರೈಸ ಬಿಟ್ಟಿದ್ದೆ ಒಗ್ಗರಣೆ ಹಾಕಿಂದ. ನೋಡಿರಿ, ಚಕ್ಕಿ, ಲವಂಗ, ಪತ್ರಿ ಹೆಂಗೆ ಮ್ಯಾಗ ಬಂದು ನೋಡಿರಿ. ನಾನು ಉಕ್ಕಬಾರ್ದು ಅಂತೇಳಿ ಸ್ಪೂನ್ ಹಾಕ್ತೀನಿ ರೀ ನಡ್ಬರ್ಕ್ ಒಂದು. ನೋಡಿರಿ, ಸ್ಪೂನ್ ಹಾಕಿದ್ರೆ ಅಂದ್ರೆ ಸೀಟಿ ಹೊಡೆದ್ರೆ ಉಕ್ಕಂಗಿಲ್ಲ. ಹಾಗಾಗಿ ಒಂದು ಚಮಚ ಕೊಟ್ಟಿರ್ತೀನಿ ನಾನು. ಈಗ ನೋಡಿರಿ, ಮುಚ್ಚ ಮತ್ತು ರೈಸ್ ಮುಗೀತ್ರಿ ಇದು. ನಾನು ಹುಡುಗರಿಗೆ ಡಬ್ಬಿದು ನೀರಿನ ಬಾಟಲ್ ಅದು ತುಂಬಿಡ್ಬೇಕ್ರಿ ನಾ. ನೋಡಿರಿ, ಇವರು ರೆಡಿ ಆಗ್ಯಾರ ನೋಡಿರಿ ಸಾಲಿಗೆ. ಇವರು ನೋಡ್ರಿ, ಕವರ್ ಹಾಕೇಬೇಕು ಇವತ್ತು ಅಂತೇಳಿ ಅವ್ರ ಪಪ್ಪ ಮುಂದೆ ಕುಂದರ್ಸ್ಕೊಂಡು ಕವರ್ ಹಾಕಿಸ್ಕೋಕತ್ತಾರ. ಅವರೊಬ್ರು ಚಿಟ್ಮವ್ರು ಕೂತಾರ. ಇಲ್ಲಿ ಇನ್ನ ಕಲರ್ ಮಾಡೋದು ಉಳ್ದದ್ರಿ ನಮ್ದು. ಇಷ್ಟೆಲ್ಲ ಹಾಲೆ ಅಂತಂದು ಹೊರಗೆ ಇಟ್ಕೊಂಡೇವಿ ನೋಡ್ರಿ. ರೈಸ್ ಮುಗ್ದೈತಿದು. ಕುಕ್ಕರ್ ಆರೈತಿ ನೋಡೋದು ಚಿಂದ ನೋಡಕ್ಕೆ ಬಂದೇವ್ರಿ. ಸೀಟಿ ನಂಗೆ ಸೊಯ್ ಅಂತತಿ. ಇಲ್ಲಿ ನೋಡ್ರಿ, ಕಲರ್ ಹಾಕ್ಬೇಕಂತೇಳಿ ನಾನು ಹಸಿರು ಕಲರ್ ಒಂದು, ಜಿಲೇಬಿ ಕಲರ್ ಒಂದು ಇಟ್ಕೊಂಡೀನಿ ನೋಡ್ರಿ. ಇಷ್ಟೇ ಹಿಂಗೆ ಹಾಕಿಬಿಡ್ಬೇಕು. ಕಲರ್ ಆತಂತೇಳಿ ಮಾಡಿ ಇಟ್ಟೀನಿ ರೀ ನಾನು. ಅರ್ಶಿನ ಹಾಕ್ಲಾರನೆ ಫಸ್ಟಿಗೆ ನೋಡ್ರಿ. ಇಷ್ಟು ಹಾಕ್ಬೇಕ್ರಿ ಹಿಂಗೆ. ಹಾಕಿದ ನಂತರ ಅದು ಸ್ವಲ್ಪ ಬಿಡ್ಬೇಕ್ರಿ. ನಾನು ಹುಡುಗರು ಸಾಲಿ ಟೈಮ್ ಆಗುತ್ತೆ ಅಂತೇಳಿ ಹಾಗೆ ಬಿಸಿದ್ರಾಗ ತಿರುಗ್ಲಕತ್ತೀನಿ ರೀ.
ನೋಡ್ರಿ ಹೆಂಗಾಗ್ಯದ ನೋಡೋಣ ಬರ್ರಿ ರೈಸ. ನೋಡ್ರಿ, ಸ್ವಲ್ಪ ಮೆತ್ತಗೆ ಐತ್ರಿ ಅದು. ಸ್ವಲ್ಪ ಉದುರು ಆಗ್ಬೇಕ್ರಿ ಈ ಥರ ಕಲರ್ ಅನ್ನ ಮಾಡಿದ್ರೆ. ಏನು ನಾನಾ ಥರ ಕಲರ್ ಕಲರ್ ರೈಸ್ ನೋಡಿರ್ತೀರಿ, ಆದ್ರೆ ನಮ್ಮದು ಒಂಥರ ನೋಡ್ರಿ ಡಿಫ್ರೆಂಟ್. ನನ್ನ ಹುಡುಗರಿಗೆ ಮೆಣ್ಸಿನ್ಕಾಯ್ದು ತೆಗೆದು ಹಾಕ್ಬೇಕಂತೇಳಿ ಸ್ಪೂನ್ ಏನು ಹಾಕಿದ್ನಲ್ರಿ, ಅದು ತಿರುವಾಗ ಹೊರಗೆ ಬಂತು, ತೆಗೆದ್ತೀನಿ ನೋಡ್ರಿ ಈಗ. ನೋಡ್ರಿ, ಡಬ್ಬಿ ಕಟ್ಟೋದಸಿಂದ ಆರ್ತದಂತೇಳಿ ನಾನು ತೆಗಿಲಾಕತ್ತೀನಿ ಹಿಂಗೆ. ಎಲ್ಲ ಮಿಕ್ಸ್ ಚೆಂದಾಗಿ ಮಿಕ್ಸ್ ಮಾಡ್ಬೇಕ್ರಿ ಅದಕ್ಕೆ. ಎಲ್ಲ ನೋಡ್ರಿ, ಶೇಂಗಾ ಕಾಳು ಅದು ಹೆಂಗೆ ಕಾಣಕತ್ತಾವ ಮ್ಯಾಲ. ಬರ್ರಿ, ನಾನು ದೊಡ್ಡಕ್ಕಿ ಡಬ್ಬಿ ಹಾಕ್ಲಕತ್ತೀನಿ ಈಗ. ನೋಡ್ರಿ, ರೈಸ್ ಕಲರ್ ಹೆಂಗಾಗೈತ್ರಿ. ನಮ್ಮವರು ಈ ಥರ ಕಲರ್ ರೈಸ್ ಇಷ್ಟಪಡ್ತಾರೆ ರೀ. ಹಿಂಗಾಗಿ ಅರಿಶಿನ ಹಾಕಿ ಮಾಡಿಕೊಡೋದಲ್ರಿ ಅವರು. ಈ ಥರ ಕಲರ್ ಹಾಕಿ ಮಾಡೀನಿ ನೋಡ್ರಿ. ಇದು ದೊಡ್ಡಕ್ಕಿ ಡಬ್ಬಿ ಕಟ್ಟದನ್ರಿ. ಇನ್ನು ಸಣ್ಣಕಿಗೆ ಆಕಿಗೆಲ್ಲ ಮೆಣ್ಸಿನ್ಕಾಯಿ ತೆಗೆದು ಕಟ್ಟು ಮಮ್ಮಿ ಅಂತಾಳೆ. ಹಾಗಾಗಿ ತಾಟಿಗೆ ಹಾಕಿಸ್ಕೊಂಡು ಮತ್ತು ಮೆಣ್ಸಿನ್ಕಾಯಿ ತೆಗೆದು ಆರಿಸಿ ಏನದ ಡಬ್ಬಿ ಹಾಕ್ತೇನೆ ರೀ. ನೋಡಿರಿ, ಇದು ಮೆಣ್ಸಿನ್ಕಾಯಿ ಅದು ತೆಗೆದು ಆರಿಸಿ ಡಬ್ಬಿ ಕಟ್ಟಾಕತ್ತೀನಿ. ಟೈಮ್ ಆಗಿದ್ರ ಸಿಂದ ಅದಕ್ಕಲ್ಲೇ ಅವಸರ್ಲೆ ಹಾಗೆ ಏನದ ಬಿಸಿದೆ ಎಲ್ಲ ತೆಗೆದು ಹಾಕ್ಲಾಕತ್ತೀನಿ ರೀ. ಆಕಿ ಮಮ್ಮಿ ನೋಡ್ರಿ, ಜಲ್ದಿ ಕಟ್ಟು ಮಮ್ಮಿ ಅಂತ ಹೆಂಗೆ ಸೈಡ್ ನಿಂತಾಳ. ಈಕಿ ನೋಡ್ರಿ, ಏಕಟ ಫೋನ್ ಆಡ್ಲಕತ್ಲಂದ್ರೆ ಜಪ್ಪ ಅನ್ನೋದಲ್ಲ. ನಡ್ದ್ರ ನೋಡ್ರಿ ಇವರು ಒಬ್ರು ಒಬ್ರು ಖಾಲಿ ಆಗ್ಲಕತ್ತಾರ ನೋಡ್ರಿ ಟಿಫಿನ್ ಡಬ್ಬಿ ತಗೊಂಡು. ಮುಂಜಾನೆ ನಮ್ಮ ಕೆಲಸನೇ ಟಿಫಿನ್ ಡಬ್ಬಿ ಕಳ್ಸೋದೇ ರೀ. ನೋಡ್ರಿ, ಇವರು ಬೆಳಗ್ಗೆ 6 ಗಂಟೆಗೆ ಎದ್ರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಇವ್ರಿಗೆ 8:30 ಸಾಲಿ ಟೈಮ್ ಆಯ್ತು ನೋಡ್ರಿ. ಇವರು ತಾಯಿ ಕಟ್ಕೊಂಡು ಹೆಂಗೆ ಹೊಂಟ್ರು ನೋಡ್ರಿ ಸಾಲಿಗೆ. ನೋಡ್ರಿ, ಬಾಯ್. ಇವ್ರಿಗೆ ಇಟ್ಟು ತನಕ ಕಳಿಸಿದೇವ್ರಿ. ಅವ್ರಿಗೆ ಕಳ್ಸಿದ ನಂತರ ನಾನು ಮಧ್ಯಾಹ್ನ ನೆಕ್ಸ್ಟ್ ಅಡುಗೆ ಮಾಡೋದ್ರೈತೆ ಅಂತೇಳಿ ಮಾಡಾತಿದ್ದೀನಿ ರೀ. ನಾ ಕಲರ್ ಮಾಡೋರು ಬಂದ್ರಂದ್ರೆ ಅವರು ಏನಾರ ಬೇಡನ ಕೊಡಾಕ ಅದು ಮಾಡಕ್ಕೆ ಬರ್ತದೆ ಅಂತೇಳಿ. ನೋಡ್ರಿ, ಹಿಂದೆಲ್ಲ ನಂದು ಏನು ಕಲರ್ ಮಾಡೋದು ಉಳ್ದೈತಿ. ಕಿಚನ್ದಾಗಿಂದು ಎಲ್ಲ ಏನ ಚಾ ಮಾಡಿದ್ದು ಅದು ಬಾಂಡೆ ಇದ್ದವು ರೀ, ಅವು ಇಟ್ಟು ತೆಗೆದದು ಇಟ್ಟಿರ್ತೇಳಿ ನಾನು. ಇದು ನೋಡ್ರಿ, ಇನ್ನೂ ಸ್ವಲ್ಪ ಐತಿ. ಮ್ಯಾಲೆ ಬಣ್ಣ ಮಾಡೋದು ನಾನು ತೋರಿಸಿದ್ದಿಲ್ಲ ರೀ ಅವ್ರಿಗೆ, ಇದಿಟ್ಟು ಮಾಡ್ರಿ ಅಂತೇಳಿ ಬಾಂಡೆ ತೆಗೆದು ಕೊಟ್ಟಿದ್ದಿಲ್ಲ. ಇವನ್ನ ಡಬ್ಬಿಗಳು ಇನ್ನೂ ಮ್ಯಾಲೆ ಇಡೋನು ಉಳ್ದವ್ರಿ, ಇನ್ನೂ ಸ್ವಲ್ಪ ಮ್ಯಾಲಿಂದ ಐತಿ ಅಂತೇಳಿ. ನಾವು ಕಲರ್ ಮಾಡಿಸಿ ಭಾಳ ದಿವಸ ಆಗಿತ್ತು ರೀ. ಎಲ್ಲ ಕಲರ್ ಮಾಡಿಸ್ಬೇಕಂತೇಳಿ ಮಾಡಾಕತ್ತಿದ್ದೆವು.
ಎಲ್ಲ ಎಲ್ಲ ಬೆಡ್ರೂಮ್ನಿಂದ ನೋಡ್ರಿ ಹೊರಗೆಲ್ಲ ತೆಗೆದಿಟ್ಟಿದ್ದೆವು. ಕೆಲಸ ನೋಡ್ರಿ ಎಟ್ಟು ಮಾಡಿದ್ರೆ ಕಡಿಮೆನೇ ಐತಿ. ನಮ್ಮ ಹುಡುಗರೆಲ್ಲ ಗೋಡೆ ಎಲ್ಲ ಗೀಚಿದ್ದು ಬಣ್ಣ ಮಾಡಿದ್ರೆ ಅಂತೇಳಿ ತೆಗೆದಿದ್ದೆವು. ನೋಡ್ರಿ ಇಷ್ಟೆಲ್ಲ ಎಲ್ಲ ಖಾಲಿ ಮಾಡಿ ತೆಗೆದೇವು. ಇನ್ನೆಲ್ಲ ಬಣ್ಣ ಆಗಿಂದ ತಕ್ಕೊಂಡು ಇಟ್ಕೋಬೇಕಾದ್ರೆ ನೋಡ್ರಿ ನಮ್ಗೆ ಎಷ್ಟು ಕೆಲಸ ಆಗುತ್ತೆ ನೋಡ್ರಿ. ಇನ್ನು ಇಲ್ಲಿ ನಮ್ಮ ಮನೆಯವ್ರ ಬಟ್ಟೆ ಅದಾವ್ರಿ, ಇನ್ನು ತೆಗಿಬೇಕು. ಮತ್ತು ಮಧ್ಯಾಹ್ನ ಅಡಿಗೆ ನೋಡ್ರಿ. ಸ್ಟೂಲ್ ಬಣ್ಣ ಮಾಡವನ ಸ್ಟೂಲ್ ಇಲ್ಲೇ ಇಟ್ಟಾನ. ಇನ್ನು ಡಬ್ಬಿಗಳದೆಲ್ಲ ಸರಿಸ್ಕೊಂಡು ಈ ಖಾನೆನೆಲ್ಲ ತಕ್ಕೊಂಡು ಇಡ್ಬೇಕ್ರಿ ತೆಳಗಿನ. ನೋಡ್ರಿ ಇಲ್ಲಿ ಪೇಂಟ್ ಮಾಡೋರು ಆಲ್ರೆಡಿ ಬಂದೇ ಬಿಟ್ರವರು. ಹಂಗಂತೇಳಿ ಎಲ್ಲ ಖಾಲಿ ಮಾಡಿ ಡಬ್ಬಿ ಸೈಡಿಗೆ ಸರಿಸಿ ಕಾಟ ಅದು ಎತ್ತಿಟ್ಟು ಅವ್ರಿಗೆ ಕುಲ್ಲ ಮಾಡಿಕೊಟ್ಟೇವ್ರಿ. ಆ ಕಡೆ ಬಣ್ಣ ಮಾಡಾಕ ಬೆಡ್ರೂಮ್ ಎಲ್ಲ ಮಾಡ್ಕೊಕತ್ತಾರ್ರಿ ಅವರು. ನಾನು ಮಧ್ಯಾಹ್ನ ಅಡುಗೆ ಮಾಡಿದ್ರಾಯ್ತು ಅಂತೇಳಿ ಬೆಂಡೆಕಾಯಿ ಪಲ್ಯ ಮಾಡಿದ್ರಾಯ್ತು ಅಂತೇಳಿ ಬೆಂಡೆಕಾಯಿ ಹೋಳಿ ಇಟ್ಕೊಂಡೀನಿ ರೀ. ಒಂದಿಟ್ಟು ಹಿಟ್ಟು ನಾದಿಟ್ಟಿನಿ. ಕೊತ್ತಂಬರಿ ನೋಡ್ರಿ, ನಾವು ಒಂಜರ ನಡುವೆ ಊರಿಗೆ ಹೋಗೋದು ಬಂತಂತೇಳಿ ಬಿಟ್ಟು ಊರಿಗೆ ಹೋಗಿದ್ದೆವು. ಕೊತ್ತಂಬರಿ ಅಲ್ಲೇ ಎಲ್ಲ ಕೆಟ್ಟು ಬಿಟ್ಟೈತ್ರಿ. ಸೋಸಿಟ್ರೆ ಮಾಡಿದ್ರೆ ಏನು ಕೆಡೋದಿಲ್ಲ. ಸೋಸಿ ಕವರ್ನಾಗ ಹಾಕಿ ಫ್ರಿಜ್ಜಿಗೆ ಇಟ್ಟೇವಂದ್ರೆ ಏನಾಗಲ್ಲ ರೀ. ಈಗ ಕೋಡ್ ದಿನ ಅಲ್ರಿ, ಜಲ್ದಿ ಕೆಟ್ಟು ಬಿಡ್ತೈತಿ. ನಾನೇನು ಬೆಂಡೆಕಾಯಿ ಹೋಳಿ ಇಟ್ಕೊಂಡಿದ್ನಲ್ರಿ, ಹುರಿದು ತಕ್ಕೊಂಡೀನಿ. ಈಗ ಹುರಿದಿಂದ ಏನದ ಇಷ್ಟು ಬೆಂಡೆಕಾಯಿ ಪಲ್ಯ ಮಾಡಮ್ರತ. ನಾನು ಹಾಗೆ ಬೆಂಡೆಕಾಯಿ ಪಲ್ಯ ಮಾಡ್ಕೊಂತೆ ಉಳ್ಳಿ ಮಾಡ್ಕೋಗತ್ತೀನಿ ರೀ ಚಪಾತಿದು. ಬರೀ ಬೆಂಡೆಕಾಯಿ ಪಲ್ಯಕ್ಕೆ ಜೀರಿಗೆ, ಕೊತ್ತಂಬರಿ, ಕರಿಬೇವು ಹಾಕೀನಿ, ಅಂದರೆ ಬೆಳ್ಳುಳ್ಳಿ ಹಾಕೀನಿ, ಅಂದರೆ ಟಮಾಟೆ ಹಾಕ್ಕೊಂಡೀನಿ. ಅದು ಎಲ್ಲ ಚೆಂದಾಗಿ ಫ್ರೈ ಆದ ನಂತರ ನೋಡಿರಿ ನಾನು ಮತ್ತಿಷ್ಟು ಕೊತ್ತಂಬರಿ ಹಾಕ್ಕೊಂಡೀನಿ. ಅದೆಲ್ಲ ಒಗ್ಗರಣೆ ಫಸ್ಟ್ನೇದು ಕರ್ಗತ್ತೇಳಿ ಏನು ಬೆಂಡೆಕಾಯಿ ಹುರ್ದು ಹಾಕ್ಕೊಂಡಿನಲ್ರಿ, ಅವೇನದ ಹಾಕೆಲ್ಲ ಅದ್ರಾಗೆ ತಿರುಗ್ತೀನಿ. ಮ್ಯಾಲೆ ಸ್ವಲ್ಪ ಖಾರ, ಉಪ್ಪು, ಅರ್ಶಿನ ಪುಡಿ ಹಾಕಿ ಫ್ರೈ ಮಾಡಿದ್ರೆ ಚೆಂದಾಗಿ. ಹಂಗೆ ನಾವು ಉಳ್ಳಾಗಡ್ಡಿ ನೋಡಿರಿ, ನಾನು ಇಲ್ಲಿ ಹಿಂಗೆ ಪಲ್ಯ ಪಾಣಿ ಹೊಡ್ಕೊಂಡಿರ್ತೈತೆ. ಬೆಳ್ಳುಳ್ಳಿ ಅದು ಸುಲ್ದು ಇಟ್ಕೊಂಡೀನಿ ರೀ. ಬೆಳ್ಳುಳ್ಳಿ ಜಜ್ಜಿ ಇಟ್ಕೊತೀನಿ ನೋಡಿರಿ. ಪಲ್ಯ ಪಾಣಿ ಹೊಡ್ದೇನಿ ರೀ. ಪಲ್ಯ ಪಾಣಿ ಹೊಡೆದ ನಂತರ ಎಲ್ಲ ಚೆಂದಾಗಿ ತಿರುವಂಬ್ರತ್ತದು ನೋಡಿರಿ. ನಾನು ಬೆಂಡೆಕಾಯಿ ಪಲ್ಯ ಮಾಡಾಕ ಟಮಾಟಿ, ಕೊತ್ತಂಬರಿ, ಕರಿಬೇವು, ಬೆಳ್ಳುಳ್ಳಿ ಬನ್ರಿ. ಇಲ್ಲಿ ನನ್ನ ಮಗಳು ಕಾಲೇಜ್ಗೆ ಬರಾತಿಗೆ ಹನುಮಂದೇವ್ರ ಗುಡಿಗೆ ಭೇಟಿಯಾಗಿ ಬಾ ಅಂತ ಹೇಳಿದ್ದೆ. ಹನುಮಂದೇವ್ರ ಗುಡಿ ಕಾಲಾಗ ಹತ್ತದ ರೀ. ಬರಾಗ ಹನುಮಂದೇವ್ರ ಗುಡಿ ದರ್ಶನ ತಗೊಂಡು ಬಂದಾಳ್ರಿ. ಇಲ್ಲಿ ನೋಡ್ರಿ ಹನುಮಂದೇವ್ರ ಗುಡಿ, ನಾಗಪ್ಪನ ಮೂರ್ತಿ, ಫೋಟೋ. ಇಲ್ಲಿ ನೋಡ್ರಿ ಹುಡುಗರು ಹೆಂಗೆ ಆಟ ಆಡತ್ತಾರ.
ಕಾಲೇಜಿಗೆ ಮನೆಗೆ ಹೊಂಟೀನಿ ಫ್ರೆಂಡ್ಸ್. ನೋಡಿ, ಒಬ್ಬಾಕಿನ ಹೊಂಟೀನಿ. ನಮ್ಮ ಮನೆ ಕಡೆ ಯಾರೂ ಇಲ್ಲ ರೀ ನನ್ನ ಜೊತೆ.
ಫೈನಲಿ ಮನೆಗೆ ಬಂದ್ವಿ. ನಡ್ಕೊ ಬರೋದು ಸಾಕಾಗುತ್ತೆ. ಫ್ರೆಂಡ್ಸ್, ನಾನಿವಾಗ ಕಾಲೇಜಿಂದ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಚಹಾ ಅದು ಕುಡ್ದು ಕುಂತೀವಿ. ಟೈಮ್ ಅದು ಆಯಿತು. ಸೊ ನಾವಿಲ್ಲಿ ಉಪ್ಪಿಟ್ಟು ಮಾಡ್ಬೇಕಂತ ಮಾಡತ್ತೀನಿ ನೋಡ್ರಿ. ಉಪ್ಪಿಟ್ಟು ಇಲ್ಲೆಲ್ಲ ಆಲ್ರೆಡಿ ರವೆ ಹುರ್ಕೊಂಡು ಇಟ್ಕೊಂಡೀನಿ. ಉಪ್ಪಿಟ್ಟು ಮಾಡು ಮತ್ತೆ. ಸೊ ಫ್ರೆಂಡ್ಸ್, ಇವಾಗ ಉಪ್ಪಿಟ್ಟು ರೆಡಿ ನೋಡ್ರಿ. ಇವ್ರು ಏನು ಮಾಡತ್ತಾರ ನೋಡೋಂಬರ್ರಿ. ಇಲ್ಲಿ ನೋಡ್ರಿ ಅವ ಅಮೂಲ್ಯ ಏನು ಮಾಡಾತಿ? ಫೋನ್ ನೋಡಾತ್ರ ಅಂದ್ರೆ ಏನೋ ಸಂಬಂಧ ಇರಲ್ಲ ರೀ ಇವ್ರಿಗಂತೂ. ನೋಡ್ರಿ, ಮನೆ ಪೇಂಟಿಂಗ್ ಹೆಂಗಾಗೈತಿ, ಫುಲ್ ಎಲ್ಲ ಪಳ ಪಳ ಅನ್ನತೈತಿ. ಇವು ನಮ್ಮ ತಂಗಿಗಳೆಲ್ಲ ಫುಲ್ ಗೋಡೆ ಮ್ಯಾಗ ಗೀಚ್ಬಿಟ್ಟಿದ್ರಿ ಇವರು. ಎಲ್ಲ ಫುಲ್ ವೈಟ್ ಆ್ಯಂಡ್ ವೈಟ್ ಮಾಡಿಬಿಟ್ಟಿವಿ. ಫುಲ್ ಹೊಸ ಮನೆಗೆ ಬಂದಿವೇನೋ ನಂಗೆ ಫೀಲ್ ಬರತೈತಿ ನೋಡ್ರಿ. ಫ್ಯಾನ್ ಏನೋ ಬರತೈತಿ ನೋಡ್ರಿ. ಪೇಂಟ್ ಎಲ್ಲ ಒಣಗಲಿ ಅಂಥೇಳಿ ಕಮೆಂಟ್ ಮಾಡಿರಿ ಎಲ್ಲರೂ ಪೇಂಟಿಂಗ್ ಹೆಂಗಾಗೈತೆ ಅಂತ ಹೇಳಿ.